ಹುಳ ಗ್ರಾಮದಲ್ಲಿ ಅತ್ಯಂತ ವೈಭವದಿಂದ ಮಾಳಿಂಗರಾಯ ಜಾತ್ರಾ ಮಹೋತ್ಸವವನ್ನು ನೆರವೇರಿಸಿದ್ದು ಬಹಳಷ್ಟು ಸಂತೋಷ ವಿಷಯ ಇವತ್ತು ಅನೇಕ ದೇವರುಗಳು ಇವತ್ತು ಬಂದಿದ್ದ ಮೊದಲು ಒಂದು ಜಾತ್ರೆಯನ್ನು ತಾವು ಮಾಡ್ತಾ ಇರೋದು ನಿಜಕ್ಕೂ ಶ್ಲಾಘನೀಯ ಜೊತೆಗೆ ಅನ್ನ ಪ್ರಸಾದ ಕೂಡ ಮಾಡಿದ್ದೀರಿ ಕಾಲ ಕಾಲಕ್ಕೆ ಮಳೆಯಾಗಿ ಎಲ್ಲ ರೈತರಿಗೆ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸಿ ಮುಗ್ಯಾಳ ಗ್ರಾಮಕ್ಕೆ ಪ್ರತಿ ಬಾರಿ ಬರಬೇಕಾದಾಗ ಭಾಳಷ್ಟು ಖುಷಿಯಾಗುತ್ತೆ ಯಾಕಂತಂದರೆ ಬಹುಶಃ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಪ್ರೀತಿ ಪ್ರೋಗ್ರಾಮ್ ಕಾರ್ಯಕರ್ತರು ನಾನು ಯಾವುದಾದ್ರು ಗ್ರಾಮದಲ್ಲಿ ನೋಡಿದರೆ ಅದು ಭಾಳಷ್ಟು ಹೆಮ್ಮೆ ಅಂತ ಹೇಳ್ತೀನಿ ನಾನು ಹುಳ್ಯಾಳ ಗ್ರಾಮ ಅಂತ ಕಳಿಸ್ತೀನಿ ಗ್ರಾಮದ ಬಗ್ಗೆ ಯಾಕೆ ಅಷ್ಟೊಂದು ಇದೆ ಅಂತಂದರೆ ಅತ್ಯಂತ ಭಾಳಷ್ಟು ಪ್ರೀತಿ ಅಭಿಮಾನದಿಂದ ನೋಡ್ಕೊಳ್ಳುವಂಥ ಜನ ಒಮ್ಮೆ ನಂಬಿದರೆ ಯಾವತ್ತೂ ಕೈ ಬಿಡಲಾರುವಂಥದನ್ನು ನಾವು ಉಳಿಯೋ ಗ್ರಾಮಸ್ಥರಲ್ಲಿ ಬಂದೆ ಮತ್ತೆ ಗ್ರಾಮಸ್ಥರಲ್ಲಿ ನಾನು ಕಂಡಿದ್ದೇನೆ ಇದನ್ನು ಇಂಥ ಒಂದು ಅಭಿಮಾನ ಪ್ರೀತಿ ವಿಶ್ವಾಸವನ್ನು ನನಗೆ ತೋರಿಸಿದಿರಿ ಇದನ್ನು ನನ್ನ ಕೊನೆಯ ಉಸಿರು ಇವ್ರಿಗೂ ಇದನ್ನು ನಾನು ಇದೇ ರೀತಿ ನಡೆಸ್ಕೊಂಡು ಹೋಗ್ತೇನೆ ಅಂತ ಈ ತಂದ್ರಲ್ಲಿ ಆ ಮಾಲಿಕ್ಕೆ ಜೊತೆಗೆ ಈ ಮಲಿಂಗರಾಯ ದೇವಸ್ಥಾನದ ಒಂದು ಜೀರ್ಣೋದ್ಧಾರಕ್ಕಾಗಿ ಈ ಬೇರೆ ಅನುದಾನ ವಿಶೇಷ ಅನುದಾನ ಇದಕ್ಕೆ ಬಂದರೂ ಸಿಗಕ್ಕಾಗ ಯಾಕಂದ್ರೆ ಕಮಿಟಿ ಇಲ್ಲಿರೋದರಿಂದ ತಡಗಿದೆ ಈ ನನ್ನ ವೈಯಕ್ತಿಕ ಶಾಸಕರ ಅನುದಾನದ ಅಡಿಯಲ್ಲಿ ಹತ್ತು ಲಕ್ಷ ರೂಪಾಯಿಗಳನ್ನು ಮಾಡಿಕೊಳ್ತೇನೆ ಒಂದು ಕೊಠಡಿ ಮೇಲ್ಚಾವಣಿಯನ್ನು ತಾವು ಮಾಡಿ ಒಂದು ಮದುವೆ ಕಾರ್ಯಕ್ಕೆ ಅನುಕೂಲ ಆಗುವಂಥ ಕೆಲಸವನ್ನು ಮಾಡುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ ರಸ್ತೆ ಹೋಗ್ತೀನಿ ನಾವು ಆ ರಸ್ತೆ ಕೂಡ ನಮ್ಗೆ ಗಮನಕ್ಕೆ ಅದು ಈ ಒಂದು ಎರಡು ಮೂರು ತಿಂಗಳಲ್ಲಿ ಭೂಮಿ ಪೂಜೆಯನ್ನು ಮಾಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ ಮತ್ತು ಇನ್ನೂ ಅನೇಕ ದೇವಸ್ಥಾನಗಳ ಜೀವನೋಧರಾಗಿರ್ಬೋದು ರಸ್ತೆಗಳಾಗಿರ್ಬೋದು ನಮ್ಮ ಸಾಗರ ಹಾಂ ಅದಾಗಿದೆ ಅದು ಹಾಕೈತೆ ಅದು ಸಿಮೆಂಟ್ ಸಿ ಸಿ ರೋಡ್ ಸ್ವಲ್ಪ ಅದಕ್ಕೆ ಕೂಲಾಗುತ್ತೆ ಸುಮಾರು ಮೂರು ಕೋಟಿ ರೂಪಾಯಿ ವರ್ಷದಲ್ಲಿ ಈಗ ಆಲ್ರೆಡಿ ಗ್ರ್ಯಾಂಡ್ ಮಂಜೂರಾಗಿತ್ತು ಅವನು ಆದಷ್ಟು ಬೇಗನೆ ಪೂಜೆಯನ್ನು ನೆರವೇರಿಸ್ತೀವಿ ಮಾಡಿದೆ ಮಾಡ್ತೀವಿ